ವಾವ್, ಸುಂದರವಾದ ಪೆನ್. ಇದರ ಬೆಲೆ ಎಷ್ಟು?
ದಯವಿಟ್ಟು ಅದನ್ನ ಕೆಳಗಡೆ ಇಡಿ.
Yes, rolling. Atmanirbhar investor ಆಗಲು ಮುಖ್ಯವಾಗಿರೋದು ಜ್ಞಾನ ಮತ್ತು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲು ಮುಖ್ಯವಾಗಿರೋದು ಡಿಮ್ಯಾಟ್ ಅಕೌಂಟ್. ಇವತ್ತು ನಮ್ಮ ಜೊತೆಗೆ ಒಬ್ಬರು ಪರಿಣಿತರಿದ್ದಾರೆ. ಅವರು ನಮಗೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ. Demat account basic
Demat account ಅಂದ್ರೇನು ಅದನ್ನ ಹೇಳೋಣವಾ?
Demat account.
ನಾನು ಹೇಳ? ನನ್ನ ಇನ್ವೈಟ್ ಮಾಡಿದ್ದೀರಾ, ನಾನು ಮಾತಾಡ್ಬೋದಲ್ವಾ? <laughs> Thank you so much. Well, demat account ಒಂದು ಬ್ಯಾಂಕ್ ಅಕೌಂಟ್ ರೀತಿನೇ. ಅಲ್ಲಿ ನೀವು ಶೇರ್ಸ್, ಮ್ಯೂಚುವಲ್ ಫಂಡ್ಸ್, ಬಾಂಡ್ಸ್ ಮತ್ತು ಇತರ ಭದ್ರತೆಗಳನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ಸಂಗ್ರಹಿಸ್ಬೋದು.
ಇದರಿಂದ ಎಲ್ರಿಗೂ ಅರ್ಥ ಆಗುತ್ತೆ ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನು ಅಂತ. ಸರಿ ಇದೆ,
ಹಾಂ, ಈಗ ಡಿಮ್ಯಾಟ್ ಅಕೌಂಟ್ನ ಆನ್ಲೈನಲ್ಲಿ ಹೇಗೆ ತೆರೆಯೋದು ಅಂತ ನೋಡೋಣ.
ಏನ್ ತೊಂದರೆ ಇಲ್ಲ.
ಇದು ತುಂಬಾ ಸುಲಭ. ನೀವು ಸೆಬಿ ನೋಂದಾಯಿತ ಡಿಪಿ ಅಂದ್ರೆ ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಪ್ಲಾಟ್ಫಾರ್ಮ್ಗೆ ಭೇಟಿ ನೀಡಬೇಕು. ನಿಮಗೆ ಕೆವೈಸಿ ಮತ್ತಿತರ ಎಲ್ಲ ಮಾಹಿತಿ, ನಾಮಿನೇಷನ್, ಬ್ಯಾಂಕ್ ಅಕೌಂಟ್, ಆದಾಯ ಶ್ರೇಣಿ ಇದನ್ನೆಲ್ಲ ತುಂಬಬೇಕು. ಡಾಕ್ಯುಮೆಂಟ್ಸ್ ಅಂದ್ರೆ PAN card, I D proof, address proof, photo ಇವುಗಳನ್ನು ಅಪ್ಲೋಡ್ ಮಾಡಬೇಕು. ಆದರೆ ಡಿಪಿ ಟಾರಿಫ್ ಶೀಟ್ನಲ್ಲಿ ಎಎಂಸಿ ವಹಿವಾಟು ಮತ್ತು ಇತರ ಎಲ್ಲ ಶುಲ್ಕಗಳು ದಾಖಲೆ ಆಗಿರುತ್ತೆ. ಎಚ್ಚರಿಕೆಯಿಂದ ಅದನ್ನು ಓದಿ ನಂತರ ಸ್ವೀಕರಿಸಿ. ಡಿಪಿ ಅಫಿಷಿಯಲ್ಸ್ <clears throat> online ಪರಿಶೀಲನೆ ಮಾಡ್ತಾರೆ.
ಮತ್ತೆ ನಂತರ ಇ ಸೈನ್ ಮಾಡಬೇಕು. <laughs>
ಹ್ಮ್ ನಾನು ಹೇಳ್ತಿದ್ದೀನಲ್ಲ, <clears throat> ನೀವು ಕೊಟ್ಟಿರೋ ಎಲ್ಲ ಮಾಹಿತಿ ಸರಿಯಾಗಿದ್ರೆ ನೀವು ಇ ಸೈನ್ ಮಾಡಿ ಅರ್ಜಿ ಸಲ್ಲಿಸ್ಬೋದು. ನಿಮ್ಮ ಡಿಮ್ಯಾಟ್ ಅಕೌಂಟ್ ತೆರೆದಾಯ್ತು.
ವಾವ್, <laughs> ನೋಡಿದ್ರಲ್ಲ ನೀವು, ಎಷ್ಟೊಂದು ಸುಲಭ.
<clears throat>
ಕೇವಲ ಡಿ ಪಿ ಆನ್ಲೈನ್ ಪ್ಲಾಟ್ಫಾರ್ಮ್ಗೆ ಹೋಗಬೇಕು, ಡೀಟೇಲ್ಸ್ ಎಂಟರ್ ಮಾಡಬೇಕು, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು, ಇ ಸೈನ್ ಮತ್ತೆ ಸಬ್ಮಿಟ್.
ಹ್ಮ್ ಮತ್ತಿಷ್ಟೊತ್ತು ನಾನೇನು ಹೇಳ್ದೆ?
<laughs> ಮ್ಯಾಮ್, ನಾನು ಅನ್ಕೊಂಡೆ ಮತ್ತೊಂದು ಸರಿ.
ಆದರೆ ನಾನೀಗಾಗಲೇ ಹೇಳಿದ್ದೀನಲ್ಲ, ನಂಗೊತ್ತು ಅವರೆಲ್ರಿಗೂ ಅರ್ಥ ಆಗಿರುತ್ತೆ. <laughs>
ಇಲ್ಲ, ನನಗನ್ಸ್ತು ಒಂದ್ಸರಿ ನಾನು ಕ್ರಾಸ್ ಚೆಕ್ ಮಾಡಬೇಕು.
Cross check,
ಇಲ್ಲ, ಅದು ರೀಕನ್ಫರ್ಮ್, ಅದು ಮತ್ತೊಂದ್ಸರಿ ರಿವೈಂಡ್ ಮಾಡಿ ಜನರಿಗೆ ಹೇಳಬೇಕು.
reconfirm, rewind.
Coffee refill ಮಾಡೋದಾ? ಸ್ಪಾಟ್ ದಾದಾ ಕರೀತಾ ಇದ್ದೀನಿ.